ನಮ್ಮ ಪುತ್ತೂರು ತಾಲೂಕಿನ ರೆಂಜಲಾಡಿ ಇಲ್ಲಿ ನಡೆಯುವಂಥ ಒಂದು ಆಧ್ಯಾತ್ಮಿಕ ಸಂಗಮ ನೂರೇ ಅಜ್ಮೀರ್ ಅಂತೇಳಿ ಈಗಾಗಲೇ ಬಹಳ ಪ್ರಸಿದ್ಧವಾದಂಥ ಒಂದು ಕಾರ್ಯಕ್ರಮ ಅಲ್ಲಲ್ಲಿ ನಡೀತಾ ಇದೆ. ಆನ್ಲೈನ್ನಲ್ಲಿ ಸುಮಾರು ದೈನಂದಿನ 3 ಲಕ್ಷ ಜನರು ವೀಕ್ಷಿಸುತ್ತಿರುವಂತಹ ಒಂದು ಕಾರ್ಯ ಇದು. ಆನ್ಲೈನ್ನಲ್ಲಿ ಅವರ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು 1-2 ತಾಸುಗಳ ಕಾಲ ದೈನಂದಿನ ಒಂದು ದಿನ ಬಿಡದೆ ನಡೆಯುತ್ತಿರುವಂತಹ ಒಂದು ಕಾರ್ಯಕ್ರಮ ನೂರೇ ಅಜ್ಮೀರ್, ಅದು ಆಧ್ಯಾತ್ಮಿಕವಾದಂಥ ಒಂದು ಕಾರ್ಯಕ್ರಮ. ಇವತ್ತು ನಮ್ಮ ಸಮಾಜದಲ್ಲಿ ಅದೇ ರೀತಿ ಎಲ್ಲ ಜನರೆಡೆಯಲ್ಲಿ ಆಧ್ಯಾತ್ಮಿಕವಾದಂತಹ ಹಸಿವು ಬಹಳಷ್ಟಿದೆ. ಭಾಷಣಗಳಿಂದ ಬೇರೆ ಬೇರೆ ಜಾಗೃತಿ ಕಾರ್ಯಕ್ರಮಗಳಿಂದ ಸರಿಪಡಿಸಲಾಗದಂತಹ ಕಾರ್ಯಕ್ರಮಗಳನ್ನು ಆಧ್ಯಾತ್ಮಿಕವಾಗಿ ಅವರಿಗೆ ಆಧ್ಯಾತ್ಮಿಕ ಪ್ರಚೋದನೆ ಕೊಟ್ಟರೆ ಅವರಿಗೆ ಅವರನ್ನು ಸರಿಪಡಿಸಲಿಕ್ಕೆ, ಸರಿದಾರಿಯಲ್ಲಿ ಜನರನ್ನು ಕೊಂಡೊಯ್ಯಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಇವತ್ತು ಬಹಳ ಅಗತ್ಯವಾಗಿದೆ. ಜನರು ಹಾದಿ ತಪ್ಪುತ್ತಿರುವ ಸಂದರ್ಭದಲ್ಲಿ ಅವರಿಗೆ ಆಧ್ಯಾತ್ಮಿಕತೆಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದರೆ ಖಂಡಿತ ಜನರು ಸರಿಯಾಗ್ತಾರೆ. ಎಲ್ಲ ಕೆಡುಕು ಮಾರ್ಗಗಳಿಂದ ದೂರವಿದ್ದು ಈ ದೇಶವನ್ನು, ಸಮಾಜವನ್ನು ಕಟ್ಟುವಂತಹ ಕೆಲಸಕ್ಕೆ ಅವರು ಮುಂದಾಗ್ತಾರೆ. ಈ ನಿಟ್ಟಿನಲ್ಲಿ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ಹುಸೈನ್ ದಾರಿಮಿಯವರ ನೇತೃತ್ವದಲ್ಲಿ ನಮ್ಮ ರೆಂಜಲಾಡಿಯಲ್ಲಿ ಬೃಹತ್ ಅಂತ ಒಂದು ಕಟ್ಟಡದ ಅರ್ಧಕ್ಕೆ ನಿಲ್ಲಿಸಲಾಗಿದೆ. ಆ ಕಟ್ಟಡದಲ್ಲಿ ನಾವು ದೊಡ್ಡ ಒಂದು ಸಂಸ್ಥೆಯನ್ನು ಆರಂಭಿಸುವ ನಿಟ್ಟಿನಲ್ಲಿ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ನೂರೇ ಅಜ್ಮೀರ್ ಅಂತ ಹೇಳಿದರೆ ಅದು ಈ ಇಂಡಿಯಾದ ಸುಲ್ತಾನ್, ಆಧ್ಯಾತ್ಮಿಕ ಎಲ್ಲ ಜಾತಿ ಧರ್ಮ ಬಾಂಧವರ ಒಂದು ಭರವಸೆಯ ಒಂದು ಸಾಂತ್ವನದ ಕೇಂದ್ರ ಆಗಿದೆ. ಇದು ಈ ಖಾಜಾ ಅಜ್ಮೀರ್ ಎಂಬ ಅವರ ಹೆಸರಿನಲ್ಲಿ ನಡೆಯುತ್ತಿರುವಂತಹ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಕೇರಳದ ಖ್ಯಾತ ವಿದ್ವಾಂಸ ವಾಗ್ಮಿ ಉಸ್ತಾದ್ ವಲಿಯುದ್ದೀನ್ ಫೈಜಿ ವಾಯಕಾರ್ ಅವರ ನೇತೃತ್ವದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ಸಹಸ್ರಾರು ಜನರು ಬೇರೆ ಬೇರೆ ಕಡೆಗಳಿಂದ ಭಾಗವಹಿಸುತ್ತಿದ್ದಾರೆ. ನಮ್ಮ ಹುಸೇನ್ ದಾರಿಮಿ ಅವರು ಈಗಾಗಲೇ ಇಸ್ಲಾಂ ಸೆಂಟರ್ ವತಿಯಿಂದ RIC Renjaladi Islamic centre ಎಂಬ ಒಂದು ಸಮಿತಿಯನ್ನು ರಚಿಸಿ ಆ ಮುಖಾಂತರ ಶಿಕ್ಷಣಕ್ಕೆ ಬೇಕಾಗಿ ನಮ್ಮ ಸಮಾಜದ ಬಡ ಕಾರ್ಪಣ್ಯದಲ್ಲಿರುವಂತಹ, ಕಷ್ಟ ಕಾರ್ಪಣ್ಯದಲ್ಲಿರುವಂತಹ ಮಕ್ಕಳಿಗೆ ಶಿಕ್ಷಣ ನೀಡುವಂತಹ ನಿಟ್ಟಿನಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸುವ ನಿಟ್ಟಿನಲ್ಲಿ ಈಗಾಗಲೇ ಮುಂದಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ಒಂದು 5,000 ಜನ ಸೇರುವ ನಿರೀಕ್ಷೆ ಇದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕಾಜಿಯ ಅಂತಹ ಕಾಕಾ ಉಸ್ತಾದ್ರವರು, ಅದೇ ರೀತಿ MPM Zainulabi ತಂಗಳರವರು, ಅದೇ ರೀತಿ ಖ್ಯಾತ ಸೈಯದ್ ನೇತಾರರಂತಹ ಸೈಯದ್ ಸಫ್ವಾನ್ ತಂಗಳರವರು, ಅದೇ ರೀತಿ ನಮ್ಮ ಪುತ್ತೂರಿನ ಭೂಪಾಯ್ ತಂಗಳರವರು, ಪಾಲೆಮುಂಡೋಲ್ ತಂಗಳರವರು, ಹಾಗೆ ಅದೇ ರೀತಿ ಹಲವಾರು ಸಾದಾತುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಉಮರ ರಾಜಕೀಯ ಸಾಮಾಜಿಕ ನಾಯಕರಾದಂಥ ನಮ್ಮ UT Khader ಅವರು, ಅದೇ ರೀತಿ ಇನಾಯತ್ ಅಲಿ ಮುಲ್ಕಿ, ಅಶ್ರಫ್ ಶಾ ಮಾಂತೂರು, ಅಬ್ದುಲ್ ಖಾದರ್ ಹಾಜಿ RM group, KP Akarshan Ahmed Haji, Abdul Latif Gurupura, Iqbal Kolpe ಮೊದಲಾದಂತಹ ಸಾಮಾಜಿಕ ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಆಧ್ಯಾತ್ಮಿಕ ಸಂಗಮದ ಪ್ರಯುಕ್ತ ಫೆಬ್ರವರಿ 9ರಂದು ರಾತ್ರಿ ಕೇರಳದ ವಾಗ್ಮಿ ಅಬ್ದುಲ್ ಸಮದ್ ದಾರಿಮಿ ಕೊಳತ್ತರ ಇವರಿಂದ ಒಂದು ಇಸ್ಲಾಮಿಕ್ ಕಥಾ ಪ್ರಸಂಗ ಕೂಡ ನಡೆಯಲಿಕ್ಕಿದೆ. ಈ ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಜನರು ಭಾಗವಹಿಸಲಿಕ್ಕೆ ಬೇಕಾಗಿ ನಿಮ್ಮ ಪತ್ರಿಕೆಯಲ್ಲಿ ಆದಷ್ಟು ಹೈಲೈಟ್ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಪ್ರಸಾರ ಮಾಡಬೇಕಂತ ಈ ಒಂದು ವಿನ್ನವಿಸಿಕೊಳ್ಳುತ್ತೇವೆ. ಎಲ್ಲ ಪತ್ರಕರ್ತರಿಗೆ ಧನ್ಯವಾದಗಳು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.